ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮದಾಟದೆ ಯಾರ ಹೃದಯ ಯಾರಿಗೋ, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಯಾವ ಹೂವು ಯಾರ ಮುಡಿಗೋ ಈ ಕತೆ ಕೇವಲ ಕಾಲ್ಪನಿಕ. ಈ ಕತೆಯ ಭಾಗವೊಂದನ್ನು ಕೇಳೋಣ. ದಯವಿಟ್ಟು ಕತೆಯನ್ನು ಪೂರ್ತಿಯಾಗಿ ಕೇಳಿ. ಒಂದು ಸುಂದರವಾದ ಎಸ್ಟೇಟ್ ಮಧ್ಯೆ ಒಂದು ಬಂಗಲೆ. ರಮೇಶ್ ಆ ಎಸ್ಟೇಟ್ ಮಾಲೀಕ. ಅವನ ತಂಗಿ ಸ್ವರ್ಣ. ಅವರ ತಂದೆ ತಾಯಿ ತೀರಿಕೊಂಡಿದ್ದರು. ಅದೇ ಎಸ್ಟೇಟ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ರಾಮು ಮತ್ತು ಅವನ ತಂಗಿ ಗೌರಿ ಎಸ್ಟೇಟ್ನಲ್ಲಿದ್ದ ಬಂಗಲೆಯ ಔಟ್ಹೌಸ್ನಲ್ಲಿ ವಾಸವಾಗಿದ್ದರು. ರಾಮು ಮತ್ತು ಗೌರಿ ಕೂಡ ಅನಾಥರಾಗಿದ್ದರು. ರಮೇಶ್ ರಾಮುವಿನ ತಂಗಿ ಗೌರಿಯನ್ನು ಪ್ರೀತಿಸುತ್ತಾನೆ. ಅದನ್ನು ಅವನು ಅವಳಿಗೆ ಹೇಳದೆ ನೇರವಾಗಿ ಅವಳ ಅಣ್ಣ ರಾಮುವನ್ನು ಕರೆಸಿ ಅವನ ತಂಗಿಯನ್ನು ತಾನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಿ ಮದುವೆ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಇದಕ್ಕೆ ರಾಮು ಸಂತೋಷವಾಗಿ ಒಪ್ಪಿಕೊಳ್ಳುತ್ತಾನೆ. ನಂತರ ರಮೇಶ್ ಮತ್ತು ಗೌರಿ ಮದುವೆ ನಡೆಯುತ್ತದೆ. ಗೌರಿ ರಮೇಶನ ಹೆಂಡತಿಯಾಗಿ ಮನೆಗೆ ಬರುತ್ತಾಳೆ. ಅವಳು ಸ್ವರ್ಣಾಳಿಗೆ ಅತ್ತಿಗೆಯಾಗದೆ ತಾಯಿ ಸ್ಥಾನ ತುಂಬುತ್ತಾಳೆ. ಸ್ವರ್ಣ ಯಾವಾಗಲೂ ಬೇಸರದಿಂದ ಇರುವುದನ್ನು ಕಂಡ ಗೌರಿ ಸ್ವರ್ಣಾಳನ್ನು ಕೇಳುತ್ತಾಳೆ. ಆಗ ಸ್ವರ್ಣ ತಾನು ಗೌರಿಯ ಅಣ್ಣ ರಾಮುವನ್ನು ಪ್ರೀತಿಸುತ್ತಿರುವುದಾಗಿ ಮತ್ತು ಅವನು ಒಪ್ಪದಿರುವ ವಿಷಯವನ್ನು ತಿಳಿಸುತ್ತಾಳೆ. ಗೌರಿ ಈ ವಿಷಯವನ್ನು ನೇರವಾಗಿ ರಮೇಶನಿಗೆ ತಿಳಿಸುತ್ತಾಳೆ. ಅವನು ರಾಮುವನ್ನು ಕರೆದು ತನ್ನ ತಂಗಿಯನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆಗ ರಾಮು, ನಿಮ್ಮ ತಂಗಿ ಸುಖವಾಗಿ ಬೆಳೆದವರು, ನಾನು ಬಡವ, ನಿಮ್ಮ ತಂಗಿಯನ್ನು ನೋಡಿಕೊಳ್ಳುವ ಶಕ್ತಿ ನನಗಿಲ್ಲ ಎನ್ನುತ್ತಾನೆ. ಆಗ ರಮೇಶ, ನೀನು ನನ್ನ ಹೆಂಡತಿಯ ಅಣ್ಣ, ಹಾಗೆ ನನ್ನ ತಂಗಿಗೆ ಗಂಡನಾಗುತ್ತೀಯ ಎಂದ ಮೇಲೆ ಈ ಆಸ್ತಿ ನಿನಗೂ ಕೂಡ ಸೇರುತ್ತದೆ. ನಿನಗೆ ಅಷ್ಟು ನಂಬಿಕೆ ಇಲ್ಲ ಎಂದರೆ ಆಸ್ತಿಯನ್ನು ನನ್ನ ತಂಗಿ ಮತ್ತು ನಿನ್ನ ಹೆಸರಿಗೆ ಬರೆಯುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ರಾಮುವಿಗೆ ತುಂಬ ಬೇಸರವಾಗುತ್ತದೆ. ಅವನು ಅದೆಲ್ಲ ಏನೂ ಬೇಡ, ನಾನು ನಿಮ್ಮ ತಂಗಿಯನ್ನು ಮದುವೆಯಾಗುತ್ತೇನೆ ಎಂದು ಒಪ್ಪಿಕೊಳ್ಳುತ್ತಾನೆ. ಅವರ ಮದುವೆ ಕೂಡ ನೆರವೇರುತ್ತದೆ.
ಯಾರಿಗೂ ಯಾರ ಮೇಲೂ ಅಸೂಯೆಯಾಗಲಿ ದ್ವೇಷವಾಗಲಿ ಇರಲಿಲ್ಲ. ಆ ನಾಲ್ಕು ಜನ ತುಂಬಾ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದರು. ಮದುವೆಯಾದ ಎರಡೇ ತಿಂಗಳಿಗೆ ರಮೇಶ್ ತಂಗಿ ಸ್ವರ್ಣ ಗರ್ಭಿಣಿಯಾದಳು. ಅವಳು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ಮಗುವಿಗೆ ವಿಕ್ರಮ್ ಎಂದು ನಾಮಕರಣ ಮಾಡಿದರು. ನಾಲ್ಕು ಜನ ಆ ಮಗುವನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಆ ಮಗುವಿಗೆ ಮೂರು ವರ್ಷ ತುಂಬಿತ್ತು. ಮದುವೆಯಾಗಿ ಇಷ್ಟು ವರ್ಷ ಕಳೆದರೂ ಗೌರಿಗೆ ಮಕ್ಕಳಾಗಲಿಲ್ಲ ಎನ್ನುವ ನೋವು ಎಲ್ಲರನ್ನೂ ಕಾಡುತ್ತಿತ್ತು. ರಮೇಶ್ ಮತ್ತು ಗೌರಿ ತುಂಬಾ ಆಸ್ಪತ್ರೆಗಳನ್ನು ಸುತ್ತಿದ್ದರು. ಆದರೆ ಅವರಿಗೆ ಮಕ್ಕಳಾಗಿರಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ಗೌರಿ ಪ್ರಜ್ಞೆ ತಪ್ಪಿದಳು. ಅಲ್ಲೇ ಎಸ್ಟೇಟ್ಗೆ ಹತ್ತಿರವಿದ್ದ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಗ ಅಲ್ಲಿನ ಡಾಕ್ಟರ್ ಗೌರಿ ತಾಯಿಯಾಗುತ್ತಿರುವ ವಿಷಯ ತಿಳಿಸಿದರು. ಎಲ್ಲರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಒಂಬತ್ತು ತಿಂಗಳ ನಂತರ ಗೌರಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಹಾಗೆ ತನ್ನ ಅಣ್ಣನಿಂದ ಅವನ ಮಗನಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಮಾತು ತೆಗೆದುಕೊಂಡಳು. ರಾಮು ತಂಗಿಗೆ ಮಾತು ಕೊಟ್ಟ. ಮಗುವಿಗೆ ಸಾನ್ವಿ ಎಂದು ಹೆಸರಿಟ್ಟರು. ಎಲ್ಲರೂ ತುಂಬಾ ಸಂತೋಷವಾಗಿ ಜೀವನ ನಡೆಸುತ್ತಿದ್ದರು. ಇದ್ದಕ್ಕಿದ್ದಂತೆ ಒಂದು ದಿನ ಗೌರಿಗೆ ಆರೋಗ್ಯ ಕೆಟ್ಟಿತು. ಹತ್ತಿರವಿದ್ದ ಆಸ್ಪತ್ರೆಗೆ ತೋರಿಸಿದರು. ಅವಳಿಗೆ ಗುಣವಾಗಲಿಲ್ಲ. ಆದ್ದರಿಂದ ರಮೇಶ್ ಅವಳನ್ನು ಸಿಟಿಯಲ್ಲಿರುವ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೊರಟ. ಆಗ ಸ್ವರ್ಣ ಅಣ್ಣ ಅತ್ತಿಗೆಯನ್ನು ಕುರಿತು. ಮಗು ನನ್ನ ಬಳಿಯೇ ಇರಲಿ, ನೀವು ಆಸ್ಪತ್ರೆಗೆ ಹೋಗಿ ಬನ್ನಿ, ನಾನು ಮಗುವನ್ನು ನೋಡಿಕೊಳ್ಳುತ್ತೇನೆ ಎಂದು ಮಗುವನ್ನು ತನ್ನ ಬಳಿಯೇ ಉಳಿಸಿಕೊಂಡಳು. ರಮೇಶ್ ಮತ್ತು ಗೌರಿ ಆಸ್ಪತ್ರೆಗೆ ಹೋಗಿ ಬರುವಾಗ ರಸ್ತೆಯಲ್ಲಿ ಹೋಗುತ್ತಿದ್ದ ದೊಡ್ಡ ಲಾರಿ ಡಿಕ್ಕಿ ಹೊಡೆದು ಅವರಿಬ್ಬರೂ ಸ್ಥಳದಲ್ಲಿಯೇ ತೀರಿಹೋದರು. ರಾಮು ತಾನೇ ಮುಂದೆ ನಿಂತು ಅವರ ಎಲ್ಲ ಅಂತ್ಯಕ್ರಿಯೆ ಕಾರ್ಯಗಳನ್ನು ಮುಗಿಸಿದನು. ಸ್ವರ್ಣ ಮತ್ತು ರಾಮುಗೆ ಇದೊಂದು ದೊಡ್ಡ ಆಘಾತ. ಸ್ವರ್ಣಳಂತೂ ತನ್ನ ಅಣ್ಣನ ಮಗಳು ಸಾನ್ವಿಯನ್ನು ತನ್ನ ಎದೆಗವಚಿಕೊಂಡು, ನನ್ನಂತೆ ನೀನು ಕೂಡ ಅಪ್ಪ ಅಮ್ಮನ ಮಡಿಲಲ್ಲಿ ಬೆಳೆಯೋಕಾಗದೇ ಇರೋ ನತದೃಷ್ಟೆ ಎಂದು ಹೇಳಿ ದಿನವೂ ದುಃಖಿಸುತ್ತಿದ್ದಳು. ರಮೇಶ್ ಗೌರಿ ಸತ್ತು ಆರು ತಿಂಗಳಾದರೂ ರಾಮು ಮತ್ತು ಸ್ವರ್ಣ ಆ ದುಃಖದಿಂದ ಹೊರಬರಲಾಗದೆ ಒದ್ದಾಡುತ್ತಿದ್ದರು. ಆಗ ಅವರ ದೂರದ ಸಂಬಂಧಿಕರು, ಈ ರೀತಿ ಎಷ್ಟು ದಿನ ಅಂತ ಇರ್ತೀರಾ, ಈಗಾಗಲೇ ಆರು ತಿಂಗಳಾಯಿತು. ರಾಮು ನೀನು ವ್ಯವಹಾರದ ಕಡೆ ಗಮನ ಕೊಡು, ಇನ್ನು ಮುಂದೆ ಮನೆಯನ್ನು ವ್ಯವಹಾರವನ್ನು ನೀನೇ ನೋಡಿಕೊಳ್ಳಬೇಕು ಎಂದರು. ಈಗ ರಾಮುವಿನ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಯಿತ್ತು. ಅವನು ತನ್ನ ತಂಗಿ ಗೌರಿಯನ್ನು ತುಂಬಾ ಪ್ರೀತಿಯಿಂದ ಮಮತೆಯಿಂದ ಬೆಳೆಸಿದ್ದ.
ಅವಳನ್ನು ಮರೆಯುವುದು ಅವನಿಗೆ ತುಂಬಾ ಕಷ್ಟವೆನಿಸುತ್ತಿತ್ತು. ಇನ್ನು ಸ್ವರ್ಣ ಪರಿಸ್ಥಿತಿ ಕೂಡ ಅದೇ. ಅವಳನ್ನು ಕೂಡ ಅವಳ ಅಣ್ಣ ತುಂಬಾ ಪ್ರೀತಿ ಮಮತೆಯಿಂದ ಬೆಳೆಸಿದ್ದ. ಅವಳಿಗೆ ತಂದೆ ತಾಯಿ ಇಲ್ಲದ ನೋವು ಕೊರತೆ ಕಾಣದಂತೆ ತಾನೇ ತಂದೆಯಾಗಿ ತಾಯಿಯಾಗಿ ಅಣ್ಣನಾಗಿ ಎಲ್ಲ ರೀತಿಯಲ್ಲೂ ಅವಳನ್ನು ಸುಖವಾಗಿ ನೋಡಿಕೊಂಡಿದ್ದ. ಅವಳಿಗೆ ಅಣ್ಣ ಅತ್ತಿಗೆಯನ್ನು ಕಳೆದುಕೊಂಡ ನೋವು ಕಾಡುತ್ತಿತ್ತು. ಸಾನ್ವಿ ಮತ್ತು ಅವಳ ಮಗ ವಿಕ್ರಮ್ನನ್ನು ನೋಡಿಕೊಳ್ಳುವ ಜವಾಬ್ದಾರಿಯು ಎಲ್ಲವೂ ಅವಳದಾಗಿತ್ತು. ಸಂಬಂಧಿಕರು ಹೇಳಿದ ಹಾಗೆ ಅವರು ಮಕ್ಕಳಿಗೋಸ್ಕರ ಈ ನೋವಿನಿಂದ ಹೊರಬರಲೇಬೇಕಿತ್ತು. ಸಾನ್ವಿಯ ಮುಖ ನೋಡಿಕೊಂಡು ರಮೇಶ್ ಮತ್ತು ಗೌರಿಯ ಸಾವಿನ ನೋವನ್ನು ಸ್ವಲ್ಪ ಸ್ವಲ್ಪವಾಗಿಯೇ ಮರೆಯಲಾರಂಭಿಸಿದರು. ರಮೇಶ್ ಗೌರಿ ತೀರಿಕೊಂಡಾಗ ಸಾನ್ವಿಗಿನ್ನೂ ಒಂಬತ್ತು ತಿಂಗಳು. ಸ್ವರ್ಣ ಅವಳ ಸಂಪೂರ್ಣ ಗಮನ ಸಾನ್ವಿಯ ಕಡೆ ಹರಿಸಿದಳು. ಈಗಾಗಲೇ ಅವಳ ಮಗ ವಿಕ್ರಮ್ಗೆ ಐದು ವರ್ಷವಾಗಿತ್ತು. ಅವನನ್ನು ಶಾಲೆಗೆ ಸೇರಿಸಿದರು. ದಿನವೂ ಅವನನ್ನು ಡ್ರೈವರ್ ಸ್ಕೂಲಿಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದ. ವಿಕ್ರಮ್ಗೆ ಬುದ್ಧಿ ಬೆಳೆಯುತ್ತಿತ್ತು. ಅವನು ತನ್ನ ತಂದೆ ತಾಯಿ ತನ್ನನ್ನು ಕಡೆಗಣಿಸುತ್ತಿದ್ದಾರೆ ಎನ್ನುವ ಭಾವನೆ ಮನದಲ್ಲಿ ಮೂಡಿತು. ಕಾರಣ ಅವನ ಎಲ್ಲ ಕೆಲಸಗಳನ್ನು ಒಬ್ಬ ಕೆಲಸದ ಹೆಂಗಸು ಮಾಡುತ್ತಿದ್ದಳು. ಅವನನ್ನು ಸ್ಕೂಲಿಗೆ ರೆಡಿ ಮಾಡುವುದು, ತಿಂಡಿ ತಿನ್ನಿಸುವುದು, ಸ್ನಾನ ಮಾಡಿಸುವುದು ಹೀಗೆ ಎಲ್ಲ ಕೆಲಸವನ್ನು ಕೆಲಸದ ಹೆಂಗಸು ಮಾಡುತ್ತಿದ್ದಳು. ಸ್ವರ್ಣ ತನ್ನೆಲ್ಲ ಪ್ರೀತಿ ಮಮತೆ ವಾತ್ಸಲ್ಯ ಎಲ್ಲವನ್ನು ಸಾನ್ವಿಗೆ ಧಾರೆ ಎರೆಯುತ್ತಿದ್ದಳು. ಅವಳ ಗಮನ ಸಂಪೂರ್ಣವಾಗಿ ಸಾನ್ವಿಯ ಕಡೆಗಿತ್ತು. ರಾಮು ಕೂಡ ಸಾನ್ವಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಅವರಿಬ್ಬರಿಗೆ ಸಾನ್ವಿ ಎಂದರೆ ಪ್ರಾಣ. ಇದರಿಂದಾಗಿ ಅವರ ಗಮನ ಸಾನ್ವಿಯ ಮೇಲೆ ಇದ್ದದ್ದರಿಂದ ವಿಕ್ರಮ್ನ ಕಡೆ ಅವರ ಗಮನ ಕಡಿಮೆಯಾಯಿತು. ವಿಕ್ರಮ್ನ ಎಲ್ಲ ಜವಾಬ್ದಾರಿ ಕೆಲಸದ ಹೆಂಗಸಿನ ಮೇಲಿತ್ತು. ಇದರಿಂದಾಗಿ ವಿಕ್ರಮ್ ತನ್ನ ಅಪ್ಪ ಅಮ್ಮ ತನ್ನನ್ನು ಪ್ರೀತಿಸುವುದಿಲ್ಲ, ಸಾನ್ವಿಯನ್ನು ಮಾತ್ರ ಪ್ರೀತಿಸುತ್ತಾರೆ ಎಂದುಕೊಂಡು ಸಾನ್ವಿಯನ್ನು ದ್ವೇಷಿಸಲಾರಂಭಿಸಿದ. ಅವನ ವಯಸ್ಸು ಚಿಕ್ಕದಾದರೂ ಸಾನ್ವಿಯ ಬಗ್ಗೆ ಅವನಲ್ಲಿ ದ್ವೇಷ ಬೆಳೆಯುತ್ತಿತ್ತು. ಸಾನ್ವಿ ಏನಾದರೂ ಒಂಟಿಯಾಗಿದ್ದರೆ ಅವಳಿಗೆ ಹೊಡೆಯುತ್ತಿದ್ದ. ಅವಳು ಅಳುವುದನ್ನು ನೋಡಿ ಸಂತೋಷ ಪಡುತ್ತಿದ್ದ. ಹೀಗೆ ಮೂರು ವರ್ಷಗಳು ಕಳೆದವು. ಆಗ ವಿಕ್ರಮ್ಗೆ ಎಂಟು ವರ್ಷ, ಸಾನ್ವಿಗೆ ನಾಲ್ಕು ವರ್ಷವಾಗಿತ್ತು. ಒಂದು ದಿನ ಸಾನ್ವಿ ಓಡುತ್ತಾ ಮನೆಯ ಹೊರಗಿದ್ದ ಸ್ವಿಮ್ಮಿಂಗ್ ಪೂಲ್ ಬಳಿ ಬಂದಳು. ಅವಳಿಗೆ ನೀರು ಎಂದರೆ ತುಂಬಾ ಇಷ್ಟ. ಅಲ್ಲಿಯೇ ನೀರನ್ನು ನೋಡುತ್ತಾ ನಿಂತಳು. ಇದನ್ನು ನೋಡಿದ ವಿಕ್ರಮ್ ಮೆಲ್ಲನೆ ಹಿಂದಿನಿಂದ ಬಂದು ಸಾನ್ವಿಯನ್ನು ನೀರಿಗೆ ತಳ್ಳಿದ. ಸಾನ್ವಿ ನೀರಿನಲ್ಲಿ ಮುಳುಗಿ ಮೇಲೇಳುತ್ತಿರುವುದನ್ನು ನೋಡಿ ಚಪ್ಪಾಳೆ ತಟ್ಟುತ್ತಾ ಕುಣಿಯುತ್ತಿದ್ದ. ಇದನ್ನು ನೋಡಿದ ಅಲ್ಲೇ ಇದ್ದ ಕೆಲಸದವಳು ಜೋರಾಗಿ ರಾಮುವನ್ನು ಕೂಗಿ ಕರೆದಳು. ಅವನು ನೀರಿಗೆ ಹಾರಿ ಸಾನ್ವಿಯನ್ನು ಕಾಪಾಡಿದ. ನಂತರ ರಾಮು ಮಗುವನ್ನು ಗಮನಿಸದಿದ್ದಕ್ಕೆ ಸ್ವರ್ಣಾಳನ್ನು ಬೈದು ಕೆಲಸದವರನ್ನು ಗದರಿದ. ಆಗ ಒಬ್ಬ ಕೆಲಸದವನು ವಿಕ್ರಮ್ ಸಾನ್ವಿಯನ್ನು ನೀರಿಗೆ ತಳ್ಳಿದ್ದನ್ನು ಹೇಳಿದ. ರಾಮುವಿಗೆ ವಿಪರೀತ ಕೋಪ ಬಂತು. ಅವನು ಬೆಲ್ಟ್ ತೆಗೆದುಕೊಂಡು ವಿಕ್ರಮ್ನನ್ನು ಚೆನ್ನಾಗಿ ಬಾರಿಸಿದ. ಸ್ವರ್ಣ ಕೂಡ ರಾಮುವನ್ನು ತಡೆಯಲಿಲ್ಲ. ಇದರಿಂದ ವಿಕ್ರಮ್ಗೆ ಸಾನ್ವಿಯ ಮೇಲಿದ್ದ ಕೋಪ ನೂರು ಪಟ್ಟು ಹೆಚ್ಚಾಗಿತ್ತು. ಈ ಘಟನೆಯಿಂದ ರಾಮು ಮತ್ತು ಸ್ವರ್ಣ ವಿಕ್ರಮ್ ಬಗ್ಗೆ ಒಂದು ಕಠಿಣ ನಿರ್ಧಾರಕ್ಕೆ ಬಂದರು. ಹೀಗೆ ಬಿಟ್ಟರೆ ಇವನು ಸಾನ್ವಿಯ ಪ್ರಾಣಕ್ಕೆ ಕುತ್ತು ತರಬಹುದು ಎಂದು ಯೋಚಿಸಿ ಅವನನ್ನು ಹಾಸ್ಟೆಲ್ನಲ್ಲಿ ಇಟ್ಟು ಓದಿಸಬೇಕೆಂದು ತೀರ್ಮಾನಿಸಿದರು. ಹಾಗೆಯೇ ಅವನನ್ನು ಸಿಟಿಯಲ್ಲಿರುವ ಒಳ್ಳೆಯ ಪ್ರತಿಷ್ಠಿತ ಶಾಲೆಗೆ ಸೇರಿಸಿ ಅಲ್ಲಿಯೇ ಹಾಸ್ಟೆಲ್ಗೆ ಸೇರಿಸಿದರು. ಅವನು ಹೋಗುವುದಿಲ್ಲ ಎಂದು ಎಷ್ಟೇ ಹೇಳಿದರೂ ಅವನ ಮಾತನ್ನು ಯಾರೂ ಕೇಳಲಿಲ್ಲ. ಇದರಿಂದ ವಿಕ್ರಮ್ ಮನಸ್ಸಿಗೆ ತುಂಬಾ ಘಾಸಿಯಾಯಿತು. ಅವನು ಅಪ್ಪ ಅಮ್ಮನ ಪ್ರೀತಿಯನ್ನು ಕೂಡ ಮರೆಯಲಾರಂಭಿಸಿದ. ಶಾಲೆಗೆ ರಜೆ ಇದ್ದಾಗಲೂ ಕೂಡ ಅವನು ಮನೆಗೆ ಬರಲು ಇಷ್ಟಪಡುತ್ತಿರಲಿಲ್ಲ. ರಜೆಯಲ್ಲಿಯೂ ಕೂಡ ಹಾಸ್ಟೆಲ್ನಲ್ಲಿಯೇ ಉಳಿಯುತ್ತಿದ್ದ. ರಾಮು ಮತ್ತು ಸ್ವರ್ಣ ಆಗಾಗ ಹೋಗಿ ನೋಡಿಕೊಂಡು ಬರುತ್ತಿದ್ದರು. ಅವರು ಹೋದಾಗ ಒಂದು ಬಾರಿ ಸಾನ್ವಿಯನ್ನು ಕರೆದುಕೊಂಡು ಹೋಗಿದ್ದರು. ಆಗಲೂ ಕೂಡ ರಾಮು ಮತ್ತು ಸ್ವರ್ಣಾಳ ಎದುರಿಗೆ ವಿಕ್ರಮ್ ಸಾನ್ವಿಗೆ ಹೊಡೆದಿದ್ದ. ಇದನ್ನು ಕಂಡು ರಾಮು ಮತ್ತು ಸ್ವರ್ಣ ಇನ್ನೆಂದೂ ಸಾನ್ವಿಯನ್ನು ವಿಕ್ರಮ್ ಎದುರಿಗೆ ಕರೆದುಕೊಂಡು ಹೋಗಬಾರದೆಂದು ತೀರ್ಮಾನಿಸಿದರು. ಅವರು ವಿಕ್ರಮ್ನನ್ನು ನೋಡಲು ಹೋಗುವಾಗ ಮನೆಯ ಕೆಲಸದವರೊಂದಿಗೆ ಸಾನ್ವಿಯನ್ನು ಬಿಟ್ಟು ಹೋಗುತ್ತಿದ್ದರು. ಸಾನ್ವಿಯನ್ನು ಕೂಡ ಶಾಲೆಗೆ ಸೇರಿಸಿದರು. ಹೀಗೆ ವರುಷಗಳು ಕಳೆಯುತ್ತಿದ್ದವು. ವಿಕ್ರಮ್ ಮಾತ್ರ ಎಸ್ಟೇಟ್ ಮನೆಯ ಕಡೆ ತಿರುಗಿಯೂ ನೋಡಿರಲಿಲ್ಲ. ರಾಮು ಸ್ವರ್ಣ ವಿಕ್ರಮ್ನ ನಡತೆಗೆ ತುಂಬಾ ನೊಂದುಕೊಂಡಿದ್ದರು. ವಿಕ್ರಮ್ ಹತ್ತನೇ ತರಗತಿ ಮುಗಿಸಿ ಕಾಲೇಜ್ ಸೇರಿದ. ಸಾನ್ವಿಯ ಬಗ್ಗೆ ದ್ವೇಷ ಹೆಚ್ಚುತ್ತಲೇ ಹೋಯಿತು. ಒಂದು ದಿನ ಸ್ವರ್ಣ ವಿಕ್ರಮ್ನನ್ನು ಕುರಿತು. ಈಗಲಾದರೂ ಮನೆಗೆ ಬಾ ಎಂದು ಕರೆದಳು. ಅದಕ್ಕೆ ಅವನು ಮನೆಯಲ್ಲಿರುವ ಆ ಶನೀನ ಎಲ್ಲಿಗಾದರೂ ದೂರ ಕಳಿಸು, ಆಗ ಬರ್ತೀನಿ ಎಂದಿದ್ದ. ಇದನ್ನು ಕೇಳಿ ರಾಮು ಸ್ವರ್ಣ ತುಂಬಾ ನೊಂದುಕೊಂಡಿದ್ದರು. ಸಾನ್ವಿ ಮಾತ್ರ ವಿಕ್ರಮ್ ಬಗ್ಗೆ ಪ್ರೀತಿ ಬೆಳೆಸಿಕೊಂಡಿದ್ದಳು. ಅವಳಿಗೆ ವಿಕ್ರಮ್ನ ದ್ವೇಷದ ಬಗ್ಗೆ, ಅವನಿಗೆ ಅವಳ ಮೇಲಿದ್ದ ಕೋಪದ ಬಗ್ಗೆ ಯಾರೂ ಹೇಳಿರಲಿಲ್ಲ. ಅವಳು ಅವನನ್ನು ಬರೀ ಫೋಟೋದಲ್ಲೇ ನೋಡಿದ್ದಳಷ್ಟೇ. ಹೀಗೆ ವರುಷಗಳು ಕಳೆದವು. Vikram M B B S complete ಮಾಡಿ ಉನ್ನತ ಶಿಕ್ಷಣಕ್ಕಾಗಿ ಹೊರದೇಶಕ್ಕೆ ಹೋದ. ಸಾನ್ವಿ ಡಿಗ್ರಿಯಷ್ಟೇ ಮುಗಿಸಿ ಮುಂದೆ ತನಗೆ ಓದಲು ಇಷ್ಟವಿಲ್ಲವೆಂದು ಹೇಳಿ ತನ್ನ ಮಾವ ರಾಮುವಿಗೆ ಎಸ್ಟೇಟ್ ವ್ಯವಹಾರದಲ್ಲಿ ಸಹಾಯಕ್ಕೆ ನಿಂತಳು. ಅವಳು ಈಜುವುದನ್ನು ತುಂಬಾ ಚೆನ್ನಾಗಿ ಕಲಿತಿದ್ದಳು. ಅಷ್ಟೇ ಅಲ್ಲದೆ ಅವಳು ಬೈಕ್, ಕಾರ್, ಜೀಪ್ ಎಲ್ಲಾ ವಾಹನಗಳನ್ನು ಓಡಿಸುವುದನ್ನು ಚೆನ್ನಾಗಿ ಕಲಿತಿದ್ದಳು. ರಾಮು ಅವಳನ್ನು ಹೆಣ್ಣು ಮಗುವಿನಂತೆ ಬೆಳೆಸದೆ ಒಬ್ಬ ಗಂಡು ಮಗನನ್ನು ಬೆಳೆಸುವಂತೆ ಬೆಳೆಸಿದ್ದ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ಮುಂದಿನ ಭಾಗಕ್ಕಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.